ಶ್ರೀ ಭಗೀರಥ ಭಾರತ ಜನಕಲ್ಯಾಣ ರಥಯಾತ್ರೆಯಲ್ಲಿ ಪಾಲ್ಗೊಂಡ ಮಾಜಿ ಶಾಸಕ ಖಾದ್ರಿ. ಭಾರತ ದೇಶದಾದ್ಯಂತ ಸುಮಾರು 11 ಕೋಟಿಗೂ ಹೆಚ್ಚಿನ ಜನಸಂಖ್ಯೆಯಲ್ಲಿರುವ ಉಪ್ಪಾರ ಸಮಾಜ ಬಾಂಧವರು ವಿವಿಧ ರಾಜ್ಯಗಳಲ್ಲಿ ಪ್ರಾದೇಶಿಕ ಭಾಷೆಗಳಿಗೆ ಅನುಸಾರವಾಗಿ ವಿವಿಧ ಹೆಸರುಗಳಿಂದ ಕರೆಯಲ್ಪಡುತ್ತಾರೆ. ಈ ಸಮಾಜವನ್ನು ಜನಜಾಗೃತಿಗೊಳಿಸುವ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಸಮಾಜದ ಮುನ್ನಡೆಗೆ ತರುವ ಉದ್ದೇಶದಿಂದ ಶ್ರೀ ಭಗೀರಥ ಭಾರತ ಜನಕಲ್ಯಾಣ ರಥಯಾತ್ರೆಯನ್ನು ಪರಮಪೂಜ್ಯ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. shiogavi ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಶ್ರೀ ಭಗೀರಥ ಭಾರತ ಜನಕಲ್ಯಾಣ ರಥಯಾತ್ರೆಯನ್ನು ಶಿಗ್ಗಾಂವ್ savanure ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸೈಯದ್ ಅಜೀಂಪೀರ್ ಖಾದ್ರಿಯವರು ಬರಮಾಡಿಕೊಂಡು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಭಗೀರಥ ಭಾರತ ಕಲ್ಯಾಣ ರಥಯಾತ್ರೆಯ ನೇತೃತ್ವ ವಹಿಸಿಕೊಂಡಂತಹ ಪರಮಪೂಜ್ಯ ಡಾಕ್ಟರ್ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮೀಜಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ಸೈಯದ್ ajmpir khadriಯವರು, ಉಪ್ಪಾರ ಸಮಾಜದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಏಳಿಗೆಗೆ ಈ ರಥಯಾತ್ರೆ ಸಹಾಯ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ಈ ಸಮಾಜದ ಜನರು ಒಟ್ಟಾಗಿ ಶ್ರಮಿಸಿದರೆ ಅವರು ಯಾವುದೇ ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಶ್ರೀ ಭಗೀರಥ ಮಹಾರಾಜರ ಜನಕಲ್ಯಾಣ ಈ ರಥಯಾತ್ರೆಯ ಸಾನ್ನಿಧ್ಯನ ವಹಿಸ್ತಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಈ ರಥಯಾತ್ರೆ ಅತ್ಯಂತ ಮಹತ್ವದ ರಥಯಾತ್ರೆ. ಈ ಸಮಾಜ ಅತ್ಯಂತ ಮೈಕ್ರೋ ಮೈನಾರಿಟಿ, ಸಣ್ಣ ಸಮಾಜ ಇದು. ಈ ಸಮಾಜಕ್ಕೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ವಿವಿಧ ವಿಚಾರಗಳಲ್ಲಿ ರಾಜಕೀಯವಾಗಿ ಇವತ್ತು ಮುನ್ನೆಲೆಗೆ ತರಬೇಕನ್ನುವಂಥ ಉದ್ದೇಶದಿಂದ ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಈ ಸಮಾಜದ ಮುಖಂಡರು ರಾಜ್ಯಾದ್ಯಂತ. ಆ ಹಿನ್ನೆಲೆಯಲ್ಲಿ ಪೂಜ್ಯರು ಕೂಡ ಇವತ್ತು ಹಿರೇಕೆರೂರು ತಾಲೂಕುವರೆಗೆ ಈ ರಥಯಾತ್ರೆ ಹೋಗ್ತಾ ಇದೆ. ಈಗ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಆಗಬೇಕು. ಕೇವಲ ಅಜ್ಜಾರಷ್ಟೇ ಹೋರಾಟ ಮಾಡಿದರೆ ಸಾಲದು, ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ವಿಶೇಷವಾಗಿ ಸಮಾಜದವರು ಮತ್ತು ನಾವೆಲ್ಲ ಬಂದಿದ್ದೀವಿ. ನಮಗೆಲ್ಲ ನಮ್ಮ ಈ ಸಮಾಜದ ಮುಖಂಡರು ಹೇಳಿದಾಗ ನಾವೆಲ್ಲ ಮುಖಂಡರು ಬಂದು ಈ ಸಮಾಜಕ್ಕೆ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಸಿಗಬೇಕು ಹಾಗೆ ಅನ್ನೋಂಥ ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಸೇರಿದ್ದೀವಿ. ಇವತ್ತು ಭಗೀರಥ ಮಹಾರಾಜರು ಇವತ್ತು ಮಾನವ ಕುಲಕ್ಕೆ ಸಂದೇಶ ಕೊಟ್ಟಿರ್ತಕ್ಕಂಥ ಒಬ್ಬ ಮೇಧಾವಿಗಳು. ಇವತ್ತು ಬಹಳಷ್ಟು ನಾವು ಸಂದರ್ಭದಲ್ಲಿ ಹೇಳ್ತೀವಿ, ಅಡಿಕೆ ಭಗೀರಥ ಪ್ರಯತ್ನ ಮಾಡಿಬಿಟ್ಟೆ ನಾನು, ಭಗೀರಥ ಪ್ರಯತ್ನ ಮಾಡಕತ್ತ ನಾವು, ಭಗೀರಥ ಪ್ರಯತ್ನ ಮಾಡೋದ್ರಿಂದ ಇವತ್ತು ನಮ್ಗೆ ಯಶಸ್ಸು ಸಿಕ್ತು ಅನ್ನೋಂಥದ್ದು. ಹಾಗಾಗಿ ನಾವು ಏನು ಭಗೀರಥ ಮಹಾರಾಜರ ಹೆಸರಿನಲ್ಲಿ ರಥಯಾತ್ರೆ ಏನು ತೆಗೆದುಕೊಂಡು ಹೊಂಟಿರಲ್ಲ ಪೂಜ್ಯರು, ನಿಮ್ಮೆಲ್ಲರಿಗೆ ಯಶಸ್ಸು ಸಿಗ್ತೈತೆ ಅನ್ನೋಂಥ ವಿಚಾರನ್ನು ಈ ವೀರರಾಣಿ ತಾಯಿ ಕಿತ್ತೂರು ಚೆನ್ನಮ್ಮನ ಈ ಒಂದು ಸ್ಥಳದಲ್ಲಿ ನಿಂತು ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಈ ಸಂದರ್ಭದಲ್ಲಿ ಉಪ್ಪಾರ ಸಮಾಜದ ಪ್ರಮುಖ ನಾಯಕರಾದ ಶ್ರೀಕಾಂತ ದುಂಡಿಗೌಡ್, ತಿಪ್ಪಣ್ಣ ಸತಾನವರ, ಮಂಜುನಾಥ ತಿಮ್ಮಾಪುರ್, ರವಿ ಕೋಣಪ್ಪನವರ್ ಮತ್ತು ನೂರಾರು ಉಪ್ಪಾರ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. HM Harkuni, Amrutha TV news, Shiggavi.